ಕಾಕಾರ
ಯಾರ್ರೀ?
ಹಾಲು ತಗೋಬರ್ರಿ. ಏನ್ರಿ ಕಾಕಾರ ಬರ್ತಿದ್ರಿ, ನೀವು ಬಂದ್ರಲ್ಲ ಹಾಲು ತಗೊಳಾಕ?
ಹಾ ರೀ, ಅವ್ರ ಒಳಗೇನೋ ಕೆಲಸ ಮಾಡಾತಿದ್ರು.
ಹೌದ್ರಿ, ಆರಾಮದಿರಲ್ರಿ?
ಹ್ಞೂ, ಆರಾಮದೇನ್ರಿ. ನೀವು?
ಹಾಂ, ನಾನು ಆರಾಮದೀನಿ ನೋಡ್ರಿ.
ಅಂದಂಗ ನೀವು ಮೊನ್ನೆ ಎರಡು ದಿನ ಯಾಕೆ ಬಂದಿಲ್ಲ?
ಇಲ್ರಿ, ಅದ ನಮ್ಮ ಆಕಳ ಸ್ವಲ್ಪ ಒದ್ಯಾಕತೈತ್ರಿ, ಹಾಲು ಹಿಂಡಾಕ ಹೋದಾಗ ಒದ್ಯಾಕತೈತ್ರಿ, ಹುಲ್ಲು ಹಾಕಿ ಸ್ವಲ್ಪ ರಂಬಿಸಿ ಹಿಂಡ್ಕೊಂಬಂದೇನ್ರಿ ಇವತ್ತು.
ನಾನು ನಿಮ್ಮ ಸಂಬಂಧ ದಾರಿ ಕಾಯ್ಕೊಂತ ಇಲ್ಲೇ ಕುಂತಿದ್ದೆ ಗೊತ್ತೇನ್ರಿ?
ಹೌದ್ರಿ, ನಾನು ಎರಡು ದಿನ ಆತಲ್ಪ ನೋಡೇ ಇಲ್ಲ ಅನ್ಕೊಂಡು ಇದು ಮಾಡಾತಿದ್ದೆ ರೀ, ಇವತ್ತು ನೋಡಿದೆ ನೋಡ್ರಿ.
ಹ್ಞೂ ಹ್ಞೂ ಮತ್ತೀಗ ರೀ ನಿಮ್ಮ ಆಕಳ ಹೆಂಗೈತಿ?
ಆಕಳ ಆರಾಮ ಐತ್ರಿ ನಮ್ದು. ಏನು ಕಾಕಾರ ಒಳಗೆ ಕೆಲಸ ಮಾಡತ್ತಾರೇನ್ರಿ?
ಹಾಂ ರೀ. ಹ್ಞೂ ರೀಪ್ಪ.
ಹಾಂ ಹಾಂ,
ಮತ್ರಿ?
ಚಂದ ಕಾಣತ್ತೀರಿ ನೋಡ್ರಿ.
Thanks ರೀ. ಮತ್ರಿ?
ಮತ್ತೇನಿಲ್ರಿ ನಾಷ್ಟ?
ಆಗೈತ್ರಿ.
ಕಾಕಾರ ಆರಾಮದಿರಲ್ರಿ?
ನಾ ಆರಾಮದೇನ್ ಬಿಡು, ನೀನು ಎರಡು ದಿವ್ಸ ಹಾಲು ಹಾಕ್ತಿ, ಎರಡು ದಿವ್ಸ ಸುಟಿ ಮಾಡ್ತಿ, ಹೆಂಗೋ ನಿನ್ ಕತಿ?
ಇಲ್ರಿ, ಅದ ನಮ್ಮ ಆಕಳ ಸ್ವಲ್ಪ ಹಂಗ ಮಾಡಾಕತ್ತೈತ್ರಿ. ಅದ ಹಾಲು ಹಿಂಡಾಕ ಹೋದ್ರ ಕಾಲಿಲಿ ಒದಿಯುದು ಮತ್ತು ಹಾಯುದು ಮಾಡಾಕತ್ತೈತ್ರಿ. ಅದಕ್ಕೆ ಎರಡು ದಿನ ಹಾಲು ಹಿಂಡಿಲ್ರಿ ನಾವು ಸೀದಾ.
ಸಿದ್ದು ಹಿಂಗಾದ್ರೆ ಬರಬ್ಬರ್ ಆಗಲ್ಲ ನೋಡಪ್ಪ, ಮತ್ತೆ ಮೊದ್ಲು ಹೇಳತ್ತೆ ನೋಡ, ಬ್ಯಾರದವ್ರಿಗೆ ಹೇಳ್ತೇನೆ ನೋಡ ಹಾಲು ಹಾಕಾಕ.
ಹಂಗೆ ಮಾಡಿಗಿಡಿರಿ ನೀವು, ನಾನ ಕೊಡ್ತೇನ್ರಿಪ್ಪ. ಎರಡು ವರ್ಷ ಆತ್ ನಾ ಬರೋಬ್ಬರಿ ಕೊಡಾಕತ್ತೇನಿ ಇಲ್ರಿ, ಈಗ ಎರಡು ದಿನ ಹಂಗೆ ಆತ್ರಿ ಅದ.
ಮತ್ತೆ ಈಗ ತಪ್ಪಿಸ್ಬೇಡ, ಈಗ ತಪ್ಸಾಕ್ ಹೋಗ್ಬೇಡ, ಹಾಲು ಕೊಟ್ಟಿಲ್ಲ ನೀನು.
ಹಾಂ, ಕೊಟ್ಟೇನ್ರಿ ಕಾಕಾರ.
ಆತು ನೀ ಒಳಗೆ ಹೋಗ. ಏ ಸಿದ್ದು, ಅಂದಂಗೆ ಇವತ್ತು ರಕ್ಷಾ ಬಂದನ್ ಐತಿ, ಬಾ ಒಳಗ್ ಬಾ, ತಂಗಿ ರಾಖಿ ಕಟ್ತಾಳ, ಕಟ್ಸ್ಕೊಂತಿ ಬಾ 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 ಬಾ, ಏ ಹೋಗ್ ಬಾ, ಅಣ್ಣ ಬಂದಾನ, ರಾಖಿ ತುಂಬೋಗ್ ಕಟ್ಟೋಗ, ಅಣ್ಣ ಇದ್ದಂಗ ಹೋಗ ಬಾ.
ಹಾಂ, ಬ್ಯಾಡ್ರಿ ಕಾಕಾರ, ಬ್ಯಾಡ್ರಿಪ್ಪ.
ಏ ಬಾರೇ ಸಿದ್ದು, ನಿನ್ನ ಮನೆ ತಿಗೋ ಮನೆ ನಿನ್ನೆ ಬಾ.
ಇಲ್ರಿ, ನಮ್ಮ ನಮ್ಮ ಅಕ್ಕ ಅದಾಳ್ರಿ, ನನಗೆ ಕಟ್ತಾಳ.
ಏ ಬಾರೋ ಸಿದ್ದು, ನಿನ್ ತಂಗಿ ಬಾ, ಹಂಗ ಮಾಡ್ಬೇಡ, ಆಕಿ ಬೇಜಾರ್ ಹಾಕಿದ್ ನೋಡ.
ಬ್ಯಾಡ್ರಿ
ಬಾ ಸಿದ್ದು, ಮನಿ ಮಗ ಇದ್ದಂಗ ಬಾ ಸಿದ್ದು, ನೀನ ಬಾ ಒಳಗ್ ಬಾಪ, ನೀ ಹೋಗ್ ಬಾ ತಂಗಿ, ಹೋಗ್ ಪಟ್ನ ತುಂಬೋಗ.
ಬ್ಯಾಡ್ರಿ ಕಾಕಾರ, ಕಾಕಾರ ಇರ್ಲಿ ತಗೋರಿ,
ಬಾಪ ಸಿದ್ದು, ಕೇಳೋದಿಲ್ಲ ನಾ, ಬಾ ಕುಂದ್ರು ಬಾ, ನಾಚ್ಕೋತಿ ಯಾಕೆ ನೀ, ಕುಂದ್ರು ಬಾ.
ಬ್ಯಾಡ್ರಿ ಕಾಕಾರ. ರಾಖಿ ಗೀಕಿ ಬ್ಯಾಡ್ರಿಪ್ಪ, ನನಗೆ ಯಾಕೆ ಹೇಳ್ರಿ ರಾಖಿ?
ಅಲ್ಪ ಆಕಿಗೆ ಅಣ್ಣ ಇಲ್ಲ, ನೀನ ಅಣ್ಣ ಇದ್ದಂಗ ಹಂಗೆಲ್ಲ ಮಾಡಕ್ ಹೋಗ್ಬೇಡಪ್ಪ,
ಬ್ಯಾಡ್ರಿ, ನಿಮ್ಮ ಕಾಲು ಮುಗಿತೇನ್ರಿ, ರಾಖಿ ಗೀಕಿ ಯಾಕೆ ಹೇಳ್ರಿ?
ಹಂಗೆಲ್ಲ ಬೇಡ, ಮನಿ ಮಗ ಇದ್ದಂಗ ನೀನ,
ನಾ ಕಟ್ಟಿಸ್ಕೋತೇನ್ರಿ ಬೇಕಂದ್ರ, ನಾ ಆಮೇಲೆ ಬಂದು ಕಟ್ಟಿಸ್ಕೋತೇನ್ರಿ. ಯಾಕೆ ಹೇಳ್ರಿ? ಫಸ್ಟ್ ನಮ್ಮ ಅಕ್ಕ ಕಟ್ಬೇಕ್ರಿ ನನ್ಗೆ ರಾಖಿ.
ಹಂಗ ಮಾಡ್ಬೇಡ, ಆಯ್ ಪಾಪ ಬೇಜಾರಾಗ್ತಾಳ, ನನ್ನ ಮಗಳು ಬೇಜಾರಾಗ್ತಾಳ, ನನ್ನ ಮಗಳಿಗೆ ಬೇಜಾರು ಮಾಡ್ಬೇಡ, ನೀನ ಅಣ್ಣ ಇದ್ದಂಗ ಕಟ್ಸ್ಕೊಂಡ್ಬಿಡಪ್ಪ.
ಬ್ಯಾಡ್ರಿ ಕಾಕಾರ, ನಿಮ್ಮ ಕಾಲು ಮುಗಿ
ಹಾ ಹಾ ಬರ್ತಾ ಜಲ್ದಿ ಬಾವ ಮಗಳ, ಹೋಗ್ತಾನ ಅಣ್ಣ, ಜಲ್ದಿ ಬಾ.
ಕಾಕಾರ. ಫಸ್ಟ್ ನಮ್ಮ ಅಕ್ಕನ ಕಟ್ಬೇಕ್ರಿ ರಾಖಿ ನನಗೆ. ನಾ ದೇವ್ರಿಗೆ ಬೇಡ್ಕೊಂಡೇನ್ರಿ, ದೇವ್ರಿಗೆ ಬೇಡ್ಕೊಂಡೇನ್ರಿ, ಬ್ಯಾಡ್ರಿ, ನಾ ದೇವ್ರಿಗೆ ಬೇಡ್ಕೊಂಡೇನಿ,
ಅಲ್ಲಪ್ಪ, ಈಕಿನ ಈಕಿನ ನಿಮ್ಮ ಅಕ್ಕ ಅಂತ ತಿಳ್ಕೊಂಬಿಡಪ್ಪ. ಅಲ್ಲ, ಈಕಿನ ನಿಮ್ಮ ಅಕ್ಕ ಅಂತ ತಿಳ್ಕೊಂಬಿಡ, ಹಂಗೆ ಮಾಡಾಕ ಬೇಡ, ಸುಮ್ ಕುಂದ್ರ ಒಂದ್ ಐದೇ ನಿಮಿಷಪ್ಪ, ಎಲ್ಲಿ ಹೋಗ್ತಿ ಸುಮ್ ಕುಂದ್ರ, ಒಂದ್ ಐದೇ ನಿಮಿಷ, ಏನಾಗಲ್ಲ, ಸುಮ್ ಕುಂತ್ಕೊಪ್ಪ.
ಬ್ಯಾಡ್ರಿ. ಅಯ್ಯೋ ಕಾಕಾರ ಬ್ಯಾಡ್ರಿ, ನಾ ಹೇಳತ್ತೀನಿಲ್ರಿ.
ನನಗೆ ನನಗೆ ಕಿಮ್ಮತ್ ಐತಿಲ್ಲ ಹೇಳ. ಹಾ ಸುಮ್ ಕುಂತ್ಕೊಂಡ್ ಐದು ನಿಮಿಷ, ಜಲ್ದಿ ಬಾವ ಮಗಳ.
ಬಂದ ತಡಿಯಪ್ಪ.
ಬ್ಯಾಡ್ರಿ
ಪಟ್ನ ಬಾ, ಕಟ್ ಅಣ್ಣಾಗ ರಾಕಿ
ಅಪ್ಪ ಬ್ಯಾಡ ಅನ್ನತ್ತಾರ ಬಿಡ.
ಕಟ್ ಬಾ, ನಾಚ್ಕೋತ ನಾವು ಕಟ್ಟ.
ಬ್ಯಾಡ್ ಬಿಡ್ರಿ ಕಾಕಾರ, ಇರ್ಲಿ. ಯಾಕೆ ಹೇಳ್ರಿ ರಾಕಿ?
ಸುಮ್ ಕುಂತ್ಕೋಪ ನೀನ, ಕಟ್ ಬಾ, ಕಟ್ ಸುಮ್ನೆ
ಅಪ್ಪ ಬ್ಯಾಡ ಅನ್ನತ್ತಾರ ಬಿಡ.
ಬ್ಯಾಡ್ರಿ ಕಾಕಾರ, ಬ್ಯಾಡ್ರಿ ಬ್ಯಾಡ್ರಿ ರಾಕಿ ಈಕಿ
ಸುಮ್ ಕುಂದ್ರಪ್ಪ ನೀನ, ಕುಂದ್ರಪ್ಪ. ಹಾ ಕಟ್,
ಇರ್ಲಿ ತೋರಿ.
ಸುಮ್ ಕಟ್ಸ್ಕೊಪ್ಪ.
ಬ್ಯಾಡ್ರಿ
ಮತ್ ನೋಡ,
ಬ್ಯಾಡ್ರಿ,
ಸುಮ್ ಕುಂದ್ರಪ್ಪ,
ಅಯ್ಯೋ ಬ್ಯಾಡ್ರಿ.
ಕಟ್ ಕಟ್. ಅಣ್ಣಾಗ ಸಿಹಿ ತಿನ್ನಿಸ್. ಹ್ಞೂ ತಿನ್ನಪ್ಪ ತಿನ್ನು. ಅಲ್ಪ ಸಿದ್ದು, ಅಲ್ಲ ತಂಗಿ ರಾಖಿ ಕಟ್ಟ್ಯಾಳ, ತಂಗಿಗೆ ಏನಾರ ಸ್ವಲ್ಪ ಖುಷಿ ಕೊಡಲ್ಲ ಸ್ವಲ್ಪ.
ಖುಷಿ ರೀ.
ಮಗಳ ಬಾಯಲ್ಲಿ ಅಣ್ಣ ಏನೋ ಕೊಡಾತ ನಿನಗೆ, ತಗೋಬಾ.
ಇವತ್ತು ಹಾಲು ಕೊಟ್ಟೇನಲ್ರಿ, ಫ್ರೀ ತಗೋರಿ ಇವತ್ತು.
ಹಾ ಆತ್ ತಗೋಪ, ನಾಳೆ ಜಲ್ದಿ ಬಾ.
ಬರುದಿಲ್ರಿ, ಬ್ಯಾರೆದವ್ರಿಗೆ ಹಾಲು ತರಿಸ್ಕೊತೇನಂದ್ರಲ್ರಿ, ಅವ್ರ ಕಡೆನ ತರ್ಸ್ಕೊಂಬಿಡ್ರಿ ನೀವು.
ಯಾಕಪ್ಪ ಏನಾಯ್ತು ನಿನಗೆ?
ಸುಮ್ಮನೆ ಹೋದೆ ನೋಡ್ ನಾ ಇವತ್ತು ಹಾಲು ಕೊಡಾಕ. ಇವತ್ತೊಂದು ದಿನ ಸೂಟಿ ಮಾಡಿದ್ರೆ ಚಲೋ ಆಕಿತ್ತ. ರಾಕಿ
ಯಾರೇ ಬಂದಿ ಏನ್ಲೇ?
ನಿಮ್ಮಪ್ಪ.
ಬಂದಿ ಎಲ್ಲ ಮನಿಗೂ ಹಾಲು ಹಾಕಿ ಬಂದಿಲ್ಲ?
ಹ್ಞೂ ಹಾಕಿ ಬಂದೇನಿ.
ಹಾಂ ಹೇಳ ಹೇಳ, ಕುಂದ್ರ ಬ್ಯಾಡ ಹೇಳ, ಅಲ್ಲಿ ಮೇವು ಹಾಕಿ ನಡಿ ಹೇಳ ಹೇಳ.
ಸ್ವಲ್ಪ ಪುರ್ಸತ ಇಲ್ಲ, ಈಗಾರ ಹಾಲು ಹಾಕಿ ಬಂದೇನಿ, ಮತ್ತು ಮೇವು ಹಾಕ್ಬೇಕಂತ. ಸ್ವಲ್ಪ ತಲ್ಪ ಇದು ಇಲ್ಲ
ಹ್ಞೂ ಹ್ಞೂ ತರ್ತೇನೆ ತರ್ತೇನೆ, ಪುರ್ಸತ್ ಹಿಡಿ ಒಂದು ಸ್ವಲ್ಪ, ಹೋಗಿ ಬರ್ತೇನೆ. ಇದೇನು ಮರ ಈಗ ಸಕ್ರೆ ಖಾಲಿ ಆಗ್ಬೇಕಿತ್ತ ಇದು. ಮಂದಿ ಒಂದು ಬಂದು ಕುಂತಾರ ಮನ್ಯಾಗ, ಇದ ಟೈಮಿಗೆ ಸಕ್ರೆ ಖಾಲಿ ಆಗೈತಿ. ನಾ ಹೋದ್ರ ಅವ್ರು ಕೂಡ ಮಾತಾಡೋರು ಯಾರ?
ತಿನ್ರಿ ಸಮಾಧಾನ್ಲೆ.
ಸಿದ್ದು ಅದಂತ ತಡಿ, ಇಲ್ಲೇ ಸಿದ್ದುಗರ್ ಕಳಿಸ್ಬಿಡ್ತೇನೆ. ಸಿದ್ದು
ಅಲ್ಲೊಂದು ಸ್ವಲ್ಪ ಐತಿ, ಸಂಜೆಗೆ ಹಾಕೇನಂತ.
ಸಿದ್ದು ಸಿದ್ದು ಬಾರೋ ಇಲ್ಲಿ.
ಹ್ಞೂ ಹಾಂ ಏನ್ರಿ?
ಸ್ವಲ್ಪ ಅಂಗಡಿಗೆ ಹೋಗಿ ಬರ್ತಿ?
ಅಂಗಡಿಗೆ ರೀ?
ಹ್ಞೂ ರೋ, ಅಂಗಡಿಗೆ ಹೋಗ್ಬಾ ಒಂದು ಸ್ವಲ್ಪ.
ಏನು ತರ್ಬೇಕ್ರಿ ಅದು?
ಸಕ್ರೆ ತೊಗೊಂಬರ್ಬೇಕು.
ಆಗುದಿಲ್ಲ ಬಿಡ್ರಿ.
ಏ ಬಾರು.
ಆಗುದಿಲ್ರಿ. ಏನ್ರಿ ಹತ್ತು ಸಲ ಅಂಗಡಿಗೆ ಹೋಗಿ ಅಂಗಡಿಗೆ ಹೋಗ ಅಂತೇಳಿ ಆಜು ಬಾಜು ಅದೇ ಅಂದ್ರೆ ಹತ್ತು ಸಲ ನನ್ಗ ಕಳಿಸ್ತೀರಲ್ರಿ ನೀವು ಸಣ್ಣವದೇನ ಅಂತೇಳಿ.
ಇಲ್ಲೋ ಮಂದಿ ಬಂದು ಕುಂತಾರ ಮನ್ಯಾಗ.
ಅವ್ರು ಕುಂತಿರ್ತಾರ ತಗೋರಿ, ಅವ್ರ ಕುಂದಿರ್ತಾರ, ನೀವು ಹೋಗಿ ತೊಗೊಂಬರೋಗ್ರಿ.
ಏ ಹಂಗೆ ಮಾಡಬೇಡ.
ಏ ಆಗುದಿಲ್ಲ ಬಿಡ್ರಿ. ಏ ಆಗುದಿಲ್ಲ ಅಲ್ರಿ.
ಹೇಳ ನಿಮ್ಮ ಅಪ್ಪನ ಮುಂದೆ ಹೇಳಲೆ.
ನೋಡ್ರಿ ಇಲ್ಲಿ ಕಾಲಾಗ ಮುಳ್ಳು ಚುಚ್ಚೋರಿ, ನಡ್ಯಾಕ ಆಗವಲ್ತ, ಹಾಲು ಹಾಕಿ ಬಂದೀನಿ ಈಗರನ.
ಇರ್ಲಿ ಇರ್ಲಿ, ಹಂಗೆ ಮಾಡಬೇಡ, ತೊಂಬ ಹೋಗು.
ಇರ್ಲಿ ಇರ್ಲಿ, ನೀವು ತೊಗೊಂಬರೋಗ್ರಿ.
ಏ, ಇರ್ಲಿ, ಅರ್ಜೆಂಟ್ ಕೆಲಸ ಐತಿ.
ಇರ್ಲಿ ಹೋಗ್ರಿ, ಏನಾಗಲ್ಲ ಹೋಗ್ರಿ, ಅವ್ರು ಮಂದಿ ಕೂತಿರ್ತಾರ ಹೋಗ್ರಿ ನೀವು.
ನಿಮ್ಮ ಅಪ್ಪನ ಮುಂದೆ ಹೇಳೇನ ಮನೆ ಸಿಗರೇಟ್ ಹೊಡೆದಿದ್ದ ಹೇಳೇನ?
ಏನು ಹೇಳ್ತೀರಿ? ಎಟ್ರಿ ಎಟ್ರದ?
ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ರೀ ಸಕ್ರಿ ತೊಗೊಂಬರ್ತೇನೆ ತಗೋರಿ.
ಹಾಂ, ತೊಂಬ ತೊಂಬ ಹೋಗು, ಜಲ್ದಿ ಬಾ.
ನೀವು ಮಾತಾಡೋಗ್ರಿ, ಮಂದಿ ಕೂಡ ಓಡ್ ಹೋಗ್ಯಾರ ಅವ್ರು ಮತ್ತೆ.
ಹಾಂ ಹಾಂ, ಜಲ್ದಿ ಬಾ ಜಲ್ದಿ.
ಬಾಡ್ಯಾನ ಮಗ ಹತ್ತು ಸಲ ಬಾಡ್ಯಾನ ಮಗ ಅಂಗಡಿಗೆ ಹೋಗ ಸಿದ್ದು ಸ್ವಲ್ಪ ಸಕ್ರಿ ತೊಗೊಂಬಾ, ಚಾ ಪುಡಿ ತೊಗೊಂಬಾ ಅಂತಾನ. ಮಾಡ್ತೇನೆ ತಡಿ ಇವಂಗ. ಸಕ್ರಿ ಐತೇನ್ರಿ?
ಆಯ್ತಣ್ಣ.
ಇಪ್ಪತ್ತು ರೂಪಾಯ್ದು ಕೊಡ್ರಿ ಸಕ್ರಿ.
ಇಪ್ಪತ್ತು ರೂಪಾಯ್ದಣ್ಣ?
ಹಾಂ ರೀ, ಹತ್ತು ರೂಪಾಯಿ ಒಳಗೆ ಬಾಡ್ಯಾನ ಮಗ ಅಂಗಡಿ ಕಳಿಸ್ತಾನ ಹತ್ತು ಸಲ.
ಹಾಂ, ತಗೋಣ.
ಆಯ್ತು ತಗೋರಿ.
ಹಾಂ, ಆಯ್ತು.
ಬಂದಪ್ಪ ಇವತ್ತ ಬಂದ ಇವ.
ತೋರಿ ಸಕ್ರಿ.
ಏನು ಎಷ್ಟೊತ್ತು ಮಾರ, ಅವಸರ ಗಿವ್ಸರ್ ಇಲ್ಲ ನಿಂಗ? ಮಂದಿ ಮಂದಿ ಕುಂತಾರಲ್ಲ ಮನ್ಯಾಗ.
ಮಂದಿ ಬಂದ್ ಕುಂತ್ರ ನಾ ಏನು ಮಾಡ್ಲಿರಿ? ಅಟ್ಟಿದ್ದವ್ರು ನೀವ ಹೋಗಿ ತೊಗೊಂಬರ್ಬೇಕಿಲ್ಲೋ, ತಂದು ಕೊಟ್ರೆ ಹೆಂಗೆ ಮಾತಾಡತ್ತೀರಿ ನೀವು?
ಅಲ್ಲೂ ಎಷ್ಟ್ರದಿದ?
ಎಷ್ಟು ಹೇಳಿದಿರಿ ನೀವು?
ಮೂವತ್ತು ರೂಪಾಯಿ ಹೇಳೇನ್ ನಾನು.
ಮತ್ತು ಮೂವತ್ತು ರೂಪಾಯ್ದ ಐತ್ರಿ.
ಅಲ್ಲೋ ಕಮ್ಮಿ ಐತಿ ನೋಡಿದ್, ಯಾ ಅಂಗಡ್ಯಾಗ ತೊಗೊಂಡಿನಿ?
ರಾಮುನ ಅಂಗಡ್ಯಾಗ ತೊಗೊಂಡೇನ್ರಿ ನಾ.
ಕಮ್ಮಿ ಕೊಟ್ಟ ನೋಡವ, ಹೊಳ್ಳಿ ಕೊಟ್ಟು ಬಂದ್ಬಿಡು.
ಹೊಳ್ಳಿ ಆಗುದಿಲ್ರಿ ಆ ಸಲ ನೀವು ತಗೊಂಬಾ ಕೊಟ್ಟ ಬಾ ಅಂದ್ರ ಆಗುದಿಲ್ಲ ಬಿಡ್ರಿ, ಹೋಗ್ರಿ.
ಹಾಂ, ಹೊಳ್ಳಿ ಕೊಟ್ಟು ಬಂದ್ಬಿಡು. ಕಮ್ಮಿ ಆಯ್ತು ಅದ.
ಏ ಬರಾಬರಿ ಐತ್ರಿ ಮೂವತ್ತು ರೂಪಾಯ್ದು.
ಇರ್ಲಿ ಬಾಪ, ಈಗ ಅವಸರ ಐತಿ.
ಹತ್ತು ರೂಪಾಯಿ ಉಳ್ದುಪ್ಪ ಅಂತೂ ಇಂತು.
ಎಲ್ಲಿ ಹೋಗಿದ್ದಿಲೇ?
ಹಾಂ ಇಲ್ಲ, ಅವ್ರ ಕಾಕಾರ ಅಂಗಡಿಗೆ ಹೋಗ್ಬಾ ಅಂದ್ರೆ ಅದಕ್ಕೆ ಅಂಗಡಿಗೆ ಹೋಗಿ ಬಂದೆ, ಸ್ವಲ್ಪ ಸಕ್ರೆ ತೊಗೊಂಬರಕ್ಕೆ ಹೋಗಿದ್ದೆ.
ಎಲ್ಲಿ ಹೋಗಿದ್ದಿ? ಹಾಂ.
ಹ್ಞೂ ಏನು ಅವ್ವ ಬಂದ್ಲಿಲ್ಲ ಅಡ್ಗೆ ಗಿಡ್ಗಿ ಮಾಡಾಕ, ತಿಕ್ಲೇನು ಸ್ವಲ್ಪ?
ಏ ಭಾಡ್ಯಾನ ಮಗನ ಹೇಳ, ಕಾಲ್ಮಾರಿಗೆ ತೋತ ನೋಡ.
ಅವ್ವ ಬಂದ್ಲಿಲ್ಲ ಆಕಿ.
ಅಕ್ಕಿ ಬಂದಿಲ್ಲ, ಅಕ್ಕಿ ಬೆಳಗ್ಗೆನ ಹೋಗ್ಯಾಳ ನೋಡ ಆಡ್ ಮೇಸಾಕ, ಇನ್ನಾದ್ರೂ ಬಂದಿಲ್ಲ.
ಆಕಿ ಆಡ್ ಮೇಸಾಕ ಹೋದ್ರ ಅತ್ತಾಗ ಹೋಗ್ಬಿಡ್ತಾಳ ಆಕಿ. ಅಡ್ಗೆ ಮಾಡೋರು ಯಾರು ಇರುದಿಲ್ಲ ಇಲ್ಲಿ ಕಬರ್ ಮನ್ಯಾಗ.
ಅದ ನಾನು ನೋಡತ್ತೇನೆ, ಏನು ಇಲ್ಲ ಇಲ್ಲ ಇಲ್ಲ.
ಹ್ಞೂ ಬರ್ತಿರ್ಬೋದು ತಗೋ ಈಗ.
ನೀ ನಿಮ್ಮ ಅಕ್ಕ ಫೋನ್ ಹಚ್ಚಿದ್ ನೋಡ, ರಾಖಿ ಕಟ್ತಾಳಂತ ಕರ್ಯಾತಾಳ ನೋಡ್ ನಿನ್ನ.
ಹ್ಞೂ ಏನಂತ? ರಾಕಿ
ಹಾಂ,
ಎಲ್ಲಿ ರಾಕಿ ಹಚ್ಚಿ ಹೋಗಪ್ಪ, ಎಲ್ಲಿ ರಾಕಿ ಹೋಗುದಿಲ್ಲ.
ಯಾಕೆ ವರ್ಷ ವರ್ಷ ಬಂದ್ ಕಟ್ತಿದ್ಲ, ಈಗ ಮನಿಗೆ ಕರ್ಯಾತಾಳ, ಹೋಗಾಕ ಆಗುದಿಲ್ಲ ನಿನಗ?
ಇಲ್ಲ ಇಲ್ಲೇ ಬಾ ಅನ್ಬೇಕಂದ್ರ ಮಾವ ಕರ್ಕೊಂಡ್ ಬಾ ಅನ್ನ, ಗಾಡಿ ಐತಿ ಮಾವನ ಕೈಯಾಗ, ಕರ್ಕೊಂಡ್ ಬರ್ತಾನ.
ಇಲ್ಲ ಕೆಲ್ಸಕ್ಕೆ ಹೋಗ್ಯಾನಂತವ.
ಏನು ಕೆಲಸ ಬರ್ತಾನ ತಗೋ, ಕರ್ಕೊಂಡ್ ಬಾ ಅನ್ನ, ಫೋನ್ ಹಚ್ಚನ್ನ.
ನೀ ಹೋಗಲಿ, ನಿಮ್ಮ ಅಕ್ಕ ಕಡೆ ಹೋಗ್ಬಾ, ಹೋಗಲಿ.
ಆಗುದಿಲ್ಲ ಆಗುದಿಲ್ಲ ಬಿಡು,
ಹೋಗಿಲ್ಲ ಹಡಿಸಿ ಮಗನ. ಮನ್ಯಾಗ ಕುಂತ ಏನ್ ಮಾಡವ? ಹಾ, ಮನ್ಯಾಗ ಕುಂತ ಏನ್ ಮಾಡವ? ನಡಿ.
ಬಾ ಅನ್ನಪ್ಪ.
ಹ್ಮ್, ನಾಟಕ ಮಾಡ್ತಿ ಹಡ್ಸಿ ಮಗನ. ವರ್ಷ ವರ್ಷ ಬಂದ್ ಮನಿಗ್ ಕಟ್ ಹೊಕ್ಕಿದ್ಲೆ, ಈಗ ಮನಿಗ್ ಕರ್ಯಾಕತ್ತಾಳ, ಹೋಗಾಕ ಆಗುದಿಲ್ಲ. ಹೋಗ ಹೋಗ, ಕೊಡ್ತ ನೋಡ.
ಹೋಗ್ತೇನೆ ತಗೋ, ಹೋಗ್ತೇನೆ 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 ತಗೋ, ಹೋಗ್ತೇನೆ
ನಡಿ, ಹೇಳ ಹೇಳ.
ಹೋಗ್ತೇನೆ
ತಲಿ ಕೂದ್ಲ ಮಾಡ್ಕೊಂಡ ನೋಡ, ಹೆಂಗ್ ಮಾಡ್ಕೊಂಡ ಅದನ್ನ ಕೂದ್ಲ ತಕಳಾಗತಿ.
ಹೋಗ್ತೇನೆ ತಗೋ, ಹೊಡಿಬೇಡ ಈಗ.
ನಡಿ ಇನ್ನ,
ನೀರೆಲ್ಲ ಕುಡಿಲ ಬೇಡ.
ನೀ ನಡಿಲೆ ಹೊರಗ.
ತಮ್ಮ, ಒಂದ್ ಐದ್ ನಿಮಿಷ ನಿಂದ್ರ, ಕೈಕಾಲ್ ಮುಖ ತಕೊಂಡ್ ಬಂದ ರಾಖಿ ಕಟ್ತೇನಂತ.
ಆಯ್ತಕ್ಕ, ಲಘು ಸ್ವಲ್ಪ. ಎಷ್ಟೊತ್ತು ಮಾಡ್ತಾಳೋ ಏನೋ ಅಕ್ಕ ಈಗ. ಏನಪ್ಪ ನಾ ಎಲ್ಲಿ ಬಂದು ಸಿಕ್ಕಾಕೊಂಡೆ ನೋಡಿ. ಹೋಗಿ ಹೋಗಿ ನಮ್ಮ ಅಪ್ಪಗೆ ಬ್ಯಾಡ ಅಂದ್ರು ಕಳಿಸಿದ ಬಾಡ್ಯಾನ ಮಗ. ಈಗ ಅಕ್ಕ ರಾಖಿ ಕಟ್ಟಿದ ಮೇಲೆ ಕೊಡಾಕ ರೊಕ್ಕನೂ ಇಲ್ಲ, ಏನೂ ತಂದಿಲ್ಲ ಅಕ್ಕ ಕೊಡಾಕೀಗ. ಏನು ಮಾಡ್ಲಿಪ್ಪ? ಹಂಗೆ ನೋಡಿದ್ರೆ ರೊಕ್ಕ ಇರ್ತಾವ, ಇಂಥ ಟೈಮ್ನ್ಯಾಗ ರೊಕ್ಕ ಇಲ್ಲಿಗ. ಇವತ್ತು ಯಾಕಾರ ಬಂತೇನೋ ಅನ್ಸಾಕತೈತೆ ನೋಡಿ ನನಗಿದು ರಕ್ಷಾ ಬಂಧನ. ಏನು ಕೊಡಲಿಲ್ಲ ಅಂದ್ರೆ ಸಿಟ್ಟಾಕ್ಕಳ. ನಮ್ಮ ತಮ್ಮ ಏನು ಕೊಡಲಿಲ್ಲ ನೋಡ, ರಾಖಿ ಕಟ್ಟಿದ್ರು ಏನು ಕೊಡಲಿಲ್ಲ, ಹಂಗೆ ಕೈ ಅಳ್ಗ್ಯಾಡ್ಸ್ಕೊಂಬಂದು ಕೈ ಅಳ್ಗ್ಯಾಡ್ಸ್ಕೊಂಡು ಹೋದ ಅಂತೇಳಿ ಮಾತಾಡ್ತಾಳೆ. ಏನು ಕೊಡ್ಲಿಪ್ಪ, ಈ ಸದಾಗ ನೋಡಿದ್ರೆ ಏನೂ ಇಲ್ಲ.
ತಮ್ಮ, ಅಪ್ಪ ಅಮ್ಮ ಹೆಂಗದಾರ?
ಹಾಂ ಅಕ್ಕ, ಹಾಂ ಆರಾಮದಾರಕ್ಕ.
ಹ್ಮ್.
ಹಾಂ, ಮಾವಾರ ಎಲ್ಲಿ ಹೋಗ್ಯಾರ?
ಮಾವಾರ್ ಕೆಲ್ಸಕ್ಕೆ ಹೋಗ್ಯಾರ.
ಕೆಲ್ಸಕ್ಕೆ ಹೋಗ್ಯಾರ.
ಹ್ಮ್.
ಹತ್ತು ರೂಪಾಯಿನೂ ತಾನ ಇಟ್ಕೊಂಬಂದ ನೋಡ, ರೊಕ್ಕನೂ ಕೊಡ್ಲಿ ಅಂಥೇಳಿ. ಯಾಕಕ್ಕ ಈ ಸಲ ಸ್ಪೆಷಲ್ ಆತಲ್ಲ, ವರ್ಷ ವರ್ಷ ಮನೆಗೆ ಬಂದು ಕಟ್ತಿದ್ದಿ, ಈ ವರ್ಷ ನನಗ ಕರ್ದಿಯಲ್ಲ ಮನೆಗೆ?
ಏನ್ ಕೇಳ್ತೀಯಪ್ಪ, ನಂದ ಬೆಳಗ್ಗೆನ ನೀರ್ ಬಿಟ್ಟಾನ. ನಿಮ್ಮ ಮಾವ ನೋಡಿದ್ರ ಮನ್ಯಾಗಿಲ್ಲ, ಕೆಲ್ಸ ಅಂತ ಓಡೋಗ್ಬಿಟ್ಟಾರ.
ಹಾಂ ಹಾಂ,
ಅದಕ್ಕ ಫೋನ್ ಮಾಡಿ ಕರ್ಸಿದ್ ನಿನಗ.
ಹೌದೌದು. ಅಂದ್ರೆ ಬಂದಿದ್ರೆ ಒಂದು ಎರಡು ದಿನ ಇದ್ದು ಹೊಕ್ಕಿದ್ರಿ ಮಾವ ನೀನು.
ಇರ್ಲಿ ಬಿಡಿ, ಏನಾಕೈತಿ.
ಹಾಂ ಹಾಂ, ಸ್ವಲ್ಪ ಲಘು ಕಟ್ಟಕ್ಕ, ನಾ ಹೋಗುದೈತೆ, ಅರ್ಜೆಂಟ್ ಐತೆ ಸ್ವಲ್ಪ.
ಯಾಕ ಅಷ್ಟ್ ಅರ್ಜೆಂಟ್ಲೇನ ಬರ್ತೀಯಲ್ಲ ಯಾವಾಗ ನೋಡಿದ್ರು?
ಇಲ್ಲಕ್ಕ, ಸ್ವಲ್ಪ ಆಕಳ ಒಳಗೆ ಕಟ್ಟುದೈತಲ್ಲ, ಮತ್ತೆ ಮಳಿ ಬಂತಂದ್ರೆ ಇದಾಕೈತೆ ಅದಕ್ಕೆ.
ಹೌದಲ್ಲ, ಅದು ಬೇರೆ ಐತಿ.
ಹ್ಞೂ, ಕಟ್ ಸ್ವಲ್ಪ ಲಘು.
ಆಯ್ತು ತಗೋ. ಅಡ್ಗಿ ಮಾಡ್ತಿದ್ದೆ, ಊಟ ಮಾಡ್ಕೊಂಡು ಹೋಗ್ತಿದ್ದೀಪ.
ಇಲ್ಲಕ್ಕ, ಮುಂದಿನ ಸಲ ಬರ್ತೇನಲ್ಲ, ಅಪ್ಪ ಕರ್ಕೊಂಡ ಬರ್ತೇನಂತ ಅವಾಗ ಅವಾಗ ತಿಂದ ಹೊಕ್ಕೇನು ಪದ್ದಶ್ರೀ ಬಡದ.
ಹ್ಮ್ ಹ್ಮ್ ಆತು.
ಹ್ಞೂ, ಕಟ್ಟಕ್ಕ ಸೀದಾ ಕಟ್, ಸ್ವಲ್ಪ ಗಟ್ಟಿ ಕಟ್ಟ.
ಹ್ಮ್.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ನನ್ನ ನನ್ನ ನನ್ನ
ದೊಡ್ಡದ ಬೇಕನ್ನ ಸ್ವೀಟ?
ಸ್ವಲ್ಪ ತಿಂತೇನಕ್ಕ, ಸ್ವಲ್ಪ ಕಿಸ್ದಾಗ ಇಟ್ಕೋತೇನೆ, ಹೋಗುವಾಗ ತಿನ್ಕೊಂಡ ಹೋಗ್ತೇನೆ ರಸ್ತೆದಾಗ.
ಐತ್ ತಗೋ ರೈಪ ಪಾಸಲ್ವ ಇವಂತೆಂತ.
ಹಾಂ, ಸ್ವಲ್ಪ ಡಬ್ಬ್ಯಾಗ ಹಾಕಿ ಕೊಟ್ಬಿಡು.
ಹಾ
ಹಾಂ,
ಅಯ್ಯ, ಇರ್ಬಿ ಗಿರ್ಬಿ ಹತ್ತಿಗಿತ್ತ್ಯಾವ.
ಇಲ್ಲಿ ತಗೋಕ್ಕ, ಏನಾಗೋದಿಲ್ಲ, ಹೋಗ್ತಾ ಹೋಗ್ತಾ ರಸ್ತೆದಾಗ ತಿಂದು ಬಿಡ್ತೇನೆ ಅದನ್ನ. ಮುಖ ಹಂಗ್ಯಾಕೆ ನೋಡಾತಿ? ಕಾಲು ಮುಗಿಬೇಕನ?
ಇದಾದಿ ನೋಡಪ್ಪ, ಹೆಂಗ್ ಮಾಡ್ತಿ. ಇರ್ಲಿ ಇರ್ಲಿ, ಕಾಲ್ ಜಗ್ಗಿಗಿ.
ಅದಕ್ಕ
ಹ್ಮ್
ತಗೋ ಅಕ್ಕ.
ಹ್ಮ್ ಅಲ್ಲ ನನ್ನ ಮುದ್ದಿನ ತಮ್ಮ, ನೀ ನನಗೇನು ತರ್ಲಿಲ್ಲ ಅಂದ್ರೂ ಅಷ್ಟೇ ಹೋಗ್ತಿತ್ತ.
ಹಾಂ ಅಕ್ಕ,
ನನ್ ಹಾ ತಡಿ ತಡಿ, ಸಮಾಧಾನ ಹೇಳು ಮಟಾರ ಸಮಾಧಾನ ಐತಿಲ್ಲ.
ಇಟ್ಕೋ ಅಕ್ಕ, ಇರ್ಲಿ ಇಟ್ಕೋ. ಹಾಂ ಹಾಂ
ಹಾ ನನ್ನ ತಮ್ಮ ಮುದ್ದಿನ ತಮ್ಮ ಏನು ತರ್ಲಿಲ್ಲ ಅಂದ್ರೂ ಅಷ್ಟೇ ಹೋಗಿತ್ತ.
ಹಾಂ
ಬಂದು ರಾಖಿ ಕಟ್ಟಿಸ್ಕೊಂಡು ಹೋಗ್ಯಾನ ಅನ್ನೋ ಖುಷಿ ಇರ್ತಿತ್ತು ನನಗೆ.
ಹಾಂ
ಆದ್ರೆ ನೀ ಚಾಲಾಕಿ ತಮ್ಮ ಏನು ಮಾಡಿ, ನನ್ನ ಬ್ಯಾಗ್ ಒಳಗಿಂದ ರೊಕ್ಕ ತೆಗದ ನನಗ ಡಬ್ ಹಾಕತ್ತಿ ಮಗನ.
ಹಾಂ.
ಬೇಷ್ ಬೇಷ್. ಹ್ಞೂ ಶಾಣೆ ಅದೀನಿ ಹೌದಿಲ್ಲ?
ನೀ ಯಾವಾಗ ನೋಡಿದಿ ಅಕ್ಕ?
ಹಾ ನೋಡೇನ್ ತಗೋನ ಅಲ್ಲಿಂತೆಲ್ಲ. ಹಿಡಿ, ಇದು ಐದ್ನೂರು ರೂಪಾಯಿ ಎದಕ್ಕಾರ ಬೇಕು ನನಗೆ.
ಐದ್ನೂರು ಬೇಡಕ್ಕ, ಎರಡ ನೂರು ಕೊಡು.
ಹಾ ಏ ಭಾಡೆ ಗೊತ್ತಾಕೈತಿಲ್ಲ ನಂಗೆ, ಅಲ್ಲಿಂದ ನೋಡೇನ್ ನಾನು.
ಹಾಂ.
ನನ್ನ ರೊಕ್ಕ ತಗೊಂಡೆ ಮತ್ತೆ ಎರಡು ನೂರು ರೂಪಾಯಿ ಕೊಡಂತಿ, ಎರಡು ನೂರು ರೂಪಾಯಿ.